ಡೊನಾಲ್ಡ್ ಟ್ರಂಪ್ ಅವರು ಮಾಡ್ತಿರುವಂತಹ ಈ ತೆರಿಗೆ ಯುದ್ಧದಿಂದ ಜಾಗತಿಕವಾಗಿ ಇಡೀ ಜಗತ್ತಿನಲ್ಲಿ ಆರ್ಥಿಕ ಹಿಂಜರಿತ ಸೃಷ್ಟಿಗೆ ಕಾರಣ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಇದೆ. ಹಲವು ಆರ್ಥಿಕ ತಜ್ಞರುಗಳು ಅಂದಾಜು ಮಾಡ್ತಾ ಇದ್ದಾರೆ, ಟ್ರಂಪ್ ತೆರಿಗೆ ಯುದ್ಧದಿಂದ ಜಗತ್ತಿನ ಮೇಲೆ ಆರ್ಥಿಕ ಹಿಂಜರಿತ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಆ ಸಾಧ್ಯತೆ ಇದೆ ಅಂತ. ಅಮೆರಿಕದ ಜೆ ಪಿ ಮೋರ್ಗನ್ ಬ್ಯಾಂಕ್, ಅತಿ ದೊಡ್ಡ ಬ್ಯಾಂಕ್, ಆರ್ಥಿಕ ಹಿಂಜರಿತದ ಸಾಧ್ಯತೆ ಅಮೆರಿಕದಲ್ಲಿ ಶೇಕಡ ಎಂಬತ್ತರಷ್ಟಿದೆ ಅಂತ ಅಂದಾಜು ಮಾಡ್ತಾ ಇದೆ. ಏಯ್ಟಿ ಪರ್ಸೆಂಟ್. ಒಂದು ಒಂದು ತಿಂಗಳ ಹಿಂದೆ ಎಷ್ಟಿದೆ ಆರ್ಥಿಕ ಹಿಂಜರಿತದ ಸಾಧ್ಯತೆ, ರಿಸೆಷನ್ ಸಾಧ್ಯತೆ ಅಂದರೆ ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ಅಂತ ಹೇಳ್ತಾ ಇತ್ತು ಜೆ ಪಿ ಮೋರ್ಗನ್ ಬ್ಯಾಂಕ್. ಈಗ ಎಂಬತ್ತರಷ್ಟು ಸಾಧ್ಯತೆ ಇದೆ ಅಂತ ಹೇಳ್ತಾ ಇದೆ. ಜಾಗತಿಕವಾಗಿ ಅಮೆರಿಕದಲ್ಲಿ ಎಂಬತ್ತು ಪರ್ಸೆಂಟ್ ರಿಸೆಷನ್ ಆಗಬಹುದು ಅಂತ, ಇಡೀ ಜಗತ್ತಿನ ಮೇಲೆ ಆಗುವ ಸಾಧ್ಯತೆ ಎಷ್ಟಿದೆ ಅಂದರೆ ಶೇಕಡ ಅರವತ್ತರಷ್ಟು ಸಾಧ್ಯತೆ ಇದೆ ಅಂತ ಜೆ ಪಿ ಮೋರ್ಗನ್ ಬ್ಯಾಂಕ್ ಹೇಳ್ತಾ ಇದೆ. ಬ್ಲೂಮ್ಬರ್ಗ್ ರಿಪೋರ್ಟ್ ಪ್ರಕಾರ ಶೇಕಡ ತೊಂಬತ್ತೆರಡರಷ್ಟು ಆರ್ಥಿಕ ತಜ್ಞರು ಆರ್ಥಿಕ ಹಿಂಜರಿತದ ಅಂದಾಜು ಮಾಡಿದ್ದಾರೆ. ಅಂದರೆ ಎಕನಾಮಿಕ್ ರಿಸೆಷನ್ ಆಗೇ ಆಗುತ್ತೆ ಅಂತ ಅಂದಾಜು ಮಾಡ್ತಾ ಇದ್ದಾರೆ. ಹಾಗಿದ್ರೆ ಆರ್ಥಿಕ ಹಿಂಜರಿತವಾದರೆ ಏನಾಗುತ್ತೆ? ಸಹಜವಾಗಿ ಈ ಪ್ರಶ್ನೆ ಬರುತ್ತೆ. ಒಂದು, ಸರಕು ಮತ್ತು ಸೇವೆಗಳ ಬೆಲೆಯಲ್ಲಿ ಬೇಡಿಕೆಯಲ್ಲಿ ಕುಸಿತ ಆಗುತ್ತೆ, ಡಿಮ್ಯಾಂಡ್ ಕಡಿಮೆಯಾಗುತ್ತೆ. ಆರ್ಥಿಕ ಹಿಂಜರಿತ ಆದರೆ ಬೆಲೆ ಏರಿಕೆ ಜಾಸ್ತಿ ಆಗಿರುತ್ತೆ, ಆ ಕಾರಣಕ್ಕಾಗಿ ಡಿಮ್ಯಾಂಡ್ ಕಡಿಮೆಯಾಗುತ್ತೆ. ಬೇಡಿಕೆ ಕುಸಿತ ಆಗ್ತಿದ್ದಂತೆ ಅದರ ಪರಿಣಾಮ ಉತ್ಪಾದನೆ ಮೇಲಾಗುತ್ತೆ. ಉತ್ಪಾದನೆ ಕಡಿಮೆ ಆದರೆ ಏನಾಗುತ್ತೆ? ಜಗತ್ತಿನಾದ್ಯಂತ ಕಂಪನಿಗಳ ಆದಾಯ ಕುಂಠಿತ ಆಗುತ್ತೆ. ಬೇಡಿಕೆ ಉತ್ಪಾದನೆ ಕುಸಿತದ ಬೆನ್ನಲ್ಲೇ ನೆಕ್ಸ್ಟ್ ಆಗೋದೇ ಉದ್ಯೋಗ ನಷ್ಟ, ಜಾಬ್ ಲಾಸಸ್ ಆಗುತ್ತೆ. ಎಲ್ಲವೂ ಇದೆಲ್ಲ ಒಂದು ಸೈಕಲ್ಲು. ಬೇಡಿಕೆ ಇದ್ದರೆ ಉತ್ಪಾದನೆ ಆಗುತ್ತೆ, ಉತ್ಪಾದನೆ ಇದ್ದರೆ ಉದ್ಯೋಗಗಳಿರ್ತವೆ. ಬೇಡಿಕೆನೇ ಕುಸಿದು ಬಿದ್ದರೆ ಉತ್ಪಾದನೆಯೂ ಕುಸಿಯುತ್ತೆ, ಉದ್ಯೋಗಗಳು ನಷ್ಟ ಆಗುತ್ತೆ. ಇದಾದ ನಂತರ ಹೂಡಿಕೆ ಮತ್ತು ಷೇರು ಮಾರುಕಟ್ಟೆಗಳ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಜೊತೆಗೆ ಅಷ್ಟು ಸುಲಭವಾಗಿ ಜನಸಾಮಾನ್ಯರಿಗೆ ಸಾಲ ಸಿಗೋದಿಲ್ಲ. ಹಾಗಿದ್ರೆ ಒಂದು ವೇಳೆ ಆರ್ಥಿಕ ಹಿಂಜರಿತ ಜಗತ್ತಿನ ಮೇಲೆ ಆಗಿದ್ದೇ ಆದರೆ ಏನಾಗುತ್ತೆ ಭಾರತಕ್ಕೆ? ಜಗತ್ತಿಗೆ ಆಗುವುದನ್ನು ಹೇಳಿದೆ ಒಂದು ಅಂದಾಜಲ್ಲಿ. ಭಾರತದ ಮೇಲೆ ಪರಿಣಾಮ ಬೀರುತ್ತಾ? ಸ್ವಲ್ಪ ಮಟ್ಟಿಗೆ ಭಾರತದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ ಅಂತಾರೆ ಆರ್ಥಿಕ ತಜ್ಞರು. ಎರಡು ಸಾವಿರದ ಎಂಟರಲ್ಲೂ ಕೂಡ ಅಮೆರಿಕದಲ್ಲಿ the great recession ಅಂತ ಕರೀತಾರೆ, ಆರ್ಥಿಕ ಹಿಂಜರಿತ ಆಗಿತ್ತು, ಎಕನಾಮಿಕ್ ಸ್ಲೋ ಡೌನ್ ಆಗಿತ್ತು. ಆ ಸಂದರ್ಭದಲ್ಲೂ ಕೂಡ ಭಾರತದ ಮೇಲೆ ಪರಿಣಾಮ ಬೀರಿತ್ತು. ಆ ಪರಿಣಾಮ ಜಗತ್ತಿನ ಬೇರೆ ದೇಶಗಳಿಗೆ ಹೋಲಿಕೆ ಮಾಡಿದ್ರೆ ಭಾರತದ ಮೇಲೆ ಕಡಿಮೆ ಇತ್ತು. ಭಾರತದ ಜಿ ಡಿ ಪಿ ಆಗ ಒಂಬತ್ತು ಪಾಯಿಂಟ್ ಒಂದರಷ್ಟಿದ್ದ ಜಿ ಡಿ ಪಿ ಆರು ಪಾಯಿಂಟ್ ಎಂಟಕ್ಕೆ ಕುಸಿತ ಆಗಿತ್ತು.
ಎರಡು ಪಾಯಿಂಟ್ ಮೂರರಷ್ಟು ಜಿ ಡಿ ಪಿ ಕುಸಿತ ಆಗಿತ್ತು, ಜಿ ಡಿ ಪಿಯ ದರ. ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಒಂಬತ್ತರವರೆಗೆ ಭಾರತ ತೊಂಬತ್ತು ಬಿಲಿಯನ್ ಡಾಲರ್ನಷ್ಟು ರಫ್ತು ಮಾಡುವಂತಹ ವ್ಯಾಪಾರ ನಷ್ಟ ಆಗಿತ್ತು, ಅಷ್ಟು ರಫ್ತು ಕಡಿಮೆಯಾಗಿತ್ತು. ಈ ಬಾರಿಯೂ ಆರ್ಥಿಕ ಹಿಂಜರಿತ ಶುರುವಾದರೆ ಭಾರತದ ಮೇಲೆ ಪರಿಣಾಮ ಆಗುತ್ತೆ. ಆದರೆ ಅಷ್ಟೊಂದು ಯಾಕೆ ಪರಿಣಾಮ ಆಗೋದಿಲ್ಲ ಅಂದರೆ, ಭಾರತ ರಫ್ತು ಆಧಾರಿತ ಆರ್ಥಿಕತೆಯಲ್ಲ. ಭಾರತದಲ್ಲಿ ಉತ್ಪಾದನೆಯಾಗುವಂತಹ ವಸ್ತುಗಳು ಬಹುತೇಕ ಇಲ್ಲಿಯೇ ಬೇಡಿಕೆ ಇದೆ. ನಮ್ಮದೇ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದೆ. ಹಾಗಾಗಿ ಎಕ್ಸ್ಪೋರ್ಟ್ ಮೇಲೆ ಡಿಪೆಂಡೆಂಟ್ ಆಗಿರುವಂತಹ ದೇಶ ಅಲ್ಲ ಅನ್ನುವಂತಹ ಕಾರಣಕ್ಕೆ ಭಾರತದ ಮೇಲೆ ಕಡಿಮೆ ಪರಿಣಾಮ ಆಗಬಹುದು ಅನ್ನುವಂತಹ ಅಂದಾಜಿದೆ. ಈಗ ಭಾರತ ಮತ್ತು ಅಮೆರಿಕದ ಮಧ್ಯೆ ವ್ಯಾಪಾರ ಎಷ್ಟಿದೆ? ಇಂಡಿಯಾದ ಸರ್ಪ್ಲಸ್ ಇದೆ. ಭಾರತ ಅಮೆರಿಕಕ್ಕೆ ಒಂದು ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಡೇಟಾ ಇದು, ಎಂಬತ್ತೇಳು ಪಾಯಿಂಟ್ ನಾಲ್ಕು ಬಿಲಿಯನ್ ವಸ್ತುಗಳನ್ನು ಭಾರತ ಅಮೆರಿಕಕ್ಕೆ ರಫ್ತು ಮಾಡುತ್ತೆ. ಅಮೆರಿಕದಿಂದ ಭಾರತ ಇಂಪೋರ್ಟ್ ಮಾಡ್ಕೊಳ್ಳೋದು ನಲವತ್ತೆರಡು ಪಾಯಿಂಟ್ ಒಂದು ಎರಡು ಬಿಲಿಯನ್. ಅಂದರೆ ಭಾರತದ ವ್ಯಾಪಾರ ಹೆಚ್ಚುವರಿಯಾಗಿದೆ, ನಲವತ್ತೈದು ಬಿಲಿಯನ್ ಡಾಲರ್ ಹೆಚ್ಚುವರಿಯಾಗಿದೆ. ಈ ಕಾರಣಕ್ಕೆ ನಾವು ಟ್ಯಾಕ್ಸ್ ಹಾಕ್ತೀವಿ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಿದ್ದಾರೆ. ಹಾಗಿದ್ರೆ ಭಾರತದ ನಡೆ ಏನು? ಒಂದು ಏಳು ಬಿಲಿಯನ್ನಷ್ಟು ವ್ಯಾಪಾರ ನಷ್ಟ ಆಗಬಹುದು ಅನ್ನುವ ಅಂದಾಜಿದೆ. ಜವಳಿ, ಎಲೆಕ್ಟ್ರಾನಿಕ್ಸ್ ಮತ್ತು I T ಕ್ಷೇತ್ರಗಳಲ್ಲಿ ಹಿನ್ನಡೆಯಾಗುವಂತಹ ಸಾಧ್ಯತೆ ಇದೆ. ಭಾರತಕ್ಕಿಂತ ಚೀನಾ ಮತ್ತು ವಿಯೆಟ್ನಾಂ, ಯುರೋಪ್ಗೆ ಹೆಚ್ಚಿನ ಸುಂಕ ಇರೋದ್ರಿಂದಾಗಿ ಈ ರೆಸಿಪ್ರೋಕಲ್ ಟ್ಯಾರಿಫ್ ಭಾರತಕ್ಕೆ ಅವಕಾಶವನ್ನಾಗಿಯೂ ಆಗಬಹುದು ಅನ್ನುವಂತಹ ನಿರೀಕ್ಷೆ ಇದೆ. ಒಂದಷ್ಟು ಮಾತುಕತೆಗಳಾಗ್ತಾ ಇದೆ. ಅಮೆರಿಕದ ಜೊತೆ ಮುಕ್ತ ವ್ಯಾಪಾರ ಒಪ್ಪಂದವನ್ನು ಮಾಡಿಕೊಳ್ಬೇಕು, ಶೂನ್ಯ ಸುಂಕದ ಬಗ್ಗೆಯೂ ಕೂಡ ಪ್ರಸ್ತಾಪ ಇದೆ. ಅಂದರೆ ಒಂದಷ್ಟು ವಸ್ತುಗಳಿಗೆ ನೀವು ಟ್ಯಾಕ್ಸ್ ಹಾಕಬೇಡಿ, ನಾವು ಟ್ಯಾಕ್ಸ್ ಹಾಕೋದಿಲ್ಲ ಅನ್ನುವಂತಹ ಪ್ರಸ್ತಾವನೆಗಳಿದೆ. ಅಮೆರಿಕದಿಂದ ಹೆಚ್ಚು ವಸ್ತುಗಳನ್ನು ಆಮದು ಮಾಡಿಕೊಳ್ಳೋದು, ಅಮೆರಿಕಕ್ಕೆ ಹೆಚ್ಚು ವಸ್ತುಗಳನ್ನು ರಫ್ತು ಮಾಡೋದು, ಒಟ್ಟಾರೆ ಅಮೆರಿಕದ ಜೊತೆಗೆ ಬಿಸ್ನೆಸ್ ಜಾಸ್ತಿ ಮಾಡಿಕೊಳ್ಳುವ ಬಗ್ಗೆ ಅಮೆರಿಕದ ಜೊತೆ ಚರ್ಚೆಗಳಾಗ್ತಾ ಇದೆ. ಅಂತಿಮವಾಗಿ ಒಂದು ನಿರ್ಧಾರ ಈವರೆಗೂ ಆಗಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.